ಅವರು ಮತ್ತೆ ಮರಳಿ ಬಿಜೆಪಿಗೆ ಹೋಗಿರುವಂತದ್ದು.
ಅಂತ ಏನು ಸಮಸ್ಯೆ, ಆತಂಕ, ಸಮಸ್ಯೆ ನಮಗೇನು ಆಗಿಲ್ಲ. ನಿಜವಾಗಲೂ ಈ ಬೆಳವಣಿಗೆಯಿಂದ ನಿಜವಾಗಲೂ ತೊಂದರೆ ಆಗಿದ್ದು jagadish shettar ಸಾಹೇಬರಿಗೆ. ಅವ್ರಿಗೆಲ್ಲ ಒಂದು ಕಡೆ ಗೌರವ ಕಮ್ಮಿ ಆಯಿತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಅವ್ರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸವನ್ನು ಮಾಡಿದಂಥವ್ರು, ನಮ್ಮಂಥ ಸಣ್ಣ ಸಣ್ಣ ಹುಡುಗರು ಮಾಡೋವಂಥ ಕೆಲಸವನ್ನು jagadish shettar ಸಾಹೇಬರು ಮಾಡಿದ್ರಂತ ಒಂದು ಆತಂಕ, ನೋವು. ಅಂಥ ಹಿರಿಯರು ಆ ಕೆಲಸ ಮಾಡಬಾರ್ದಾಗಿತ್ತಂತ ನೋವು ನನಗೆ ಕಾಡ್ತಾ ಇದೆ.
ಯಾವ ಕಾರಣಕ್ಕಾಗಿ ಹೋಗಿದ್ರಂತ
ರಾಮಕೃಷ್ಣ ಅವರೇ ಕರ್ಕೊಂಡ್ ಬಂದಿದ್ರು ಅವ್ರನ್ನ ಸೌದಿ ಅವ್ರನ್ನ ಹೋಗಿ ಎಲ್ಲ
ಸರ್, ಬರ ಪರಿಹಾರ ಸೆಷನ್ ನಡಿಬೇಕಾದ್ರೆ ಘೋಷಣೆ ಮಾಡಿದ್ರು.
ಹ್ಞೂ ಸರಿ, ಈಗ ಒಂದು ಎರಡು ಸಾ ಎರಡು ಸಾವಿರ
ಇನ್ನೂ ಒಂದು ರೂಪಾಯಿ ಬಂದಿಲ್ಲ. ಎರಡು ಸಾವಿರ ರಿಲೀಸ್ ಆಗಿಲ್ಲ. ಬಜೆಟ್ ಸೆಷನ್ ಬಂತು ಸರ್.
ಹೇಳ್ತೀನಿ, ನಿಮ್ಮ ನೀವು ಹೇಳಿದ ಕ್ವಶನ್ ಕೇಳ್ತೀನಿ. ಎರಡು ಸಾವಿರ ರೂಪಾಯಿ ಈಗಾಗಲೇ ಹಾಕಿದ್ದೀವಿ, ಹಾಕ್ತಾ ಇದ್ದೀವಿ. ಕನಿಷ್ಠ ಎಷ್ಟು, ಹದಿನೆಂಟು ಕೋಟಿ ದುಡ್ಡನ್ನು ಈಗ ಜಿಲ್ಲೆ ಒಳಗೆ ಹಾಕಿದ್ದೀವಿ.
ಸರ್ ಹದಿನೆಂಟು ಕೋಟಿ ಆಲ್ಮೋಸ್ಟ್ ತೊಂಬತ್ತೊಂಬತ್ತು
ಎಷ್ಟು ಫಲಾನು ಎಷ್ಟು ಅಕೌಂಟಿಗೆ?
ಸರ್ ತೊಂಬತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಸರ್, ತೊಂಬತ್ನಾಲ್ಕು ಸಾವಿರ.
ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಅಕೌಂಟಿಗೆ ದುಡ್ಡು ಹಾಕಿದ್ದೀವಿ. ಉಳಿದ ದುಡ್ಡನ್ನು ಹೀಗೆ ತತ್ಕ್ಷಣ ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಕ್ಯಾಬಿನೆಟ್ ಒಳಗೆ ಅದ್ರ ಬಗ್ಗೆ ಚರ್ಚೆಗಳಾಗಿದ್ದಾವೆ, ಅದನ್ನು ಮಾಡ್ತೀವಿ. ಅದರ ಜೊತೆಗೆ ನನಗೆ ಏನು ಒಂದು ಆತಂಕ ಕಾಡ್ತಾ ಇದೆ ಅಂತಂದರೆ, ನೀವೆಲ್ಲಿಯೂ ಮಾಧ್ಯಮದ ಗೆಳೆಯರು ಕೇಂದ್ರದವ್ರನ್ನ, ಕೇಂದ್ರ ಸರ್ಕಾರದವರು ಇಲ್ಲಿವರೆಗೂ ಅದಕ್ಕೆ ಹತ್ತು ಪೈಸಾನು, ಯಾಕಂದರೆ ನಮ್ಮದು ಎಷ್ಟು ಜವಾಬ್ದಾರಿ, ರಾಜ್ಯದ ಜವಾಬ್ದಾರಿ ಐತೆ ಅಷ್ಟೇ ಜವಾಬ್ದಾರಿ ಕೇಂದ್ರ ಸರ್ಕಾರದಿದೆ. ಇವತ್ತಿನವರೆಗೂ ಈ ರಾಜ್ಯದೊಳಗೆ ಎಲ್ಲ ಲೋಕಸಭಾ ಸದಸ್ಯರು ಒಂದು ರೂಪಾಯಿ ಅಲ್ಲ, ಒಂದು ಪೈಸಾದಷ್ಟು ಅದರ ದುಡ್ಡಿನ ವಿಚಾರವಾಗಲಿ, ಅಧಿವೇಶನದಾಗಲಿ, ಕೇಂದ್ರ ಸರ್ಕಾರಕ್ಕಾಗಲಿ ಒತ್ತಾಯವನ್ನು ಮಾಡುವಂಥ ಕೆಲಸವನ್ನಾಗಲಿ ಇವತ್ತಿನವರೆಗೂ ಮಾಡ್ತಾ ಇಲ್ಲ. ಇದು ನನಗೆ ನೋವಿನ ಸಂಗತಿ. ಇಲ್ಲಿವರೆಗಾದರೂ ನಮ್ಮ ರಾಜ್ಯದ ಮನ್ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಕಂದಾಯ ಇಲಾಖೆಯ ಸಚಿವರು ಮತ್ತು ಅದಕ್ಕೆ ಸಂಬಂಧಪಟ್ಟ ಸಚಿವರು ಕೇಂದ್ರ ಸರ್ಕಾರಕ್ಕೆ ಹೋದ್ರೂ ಇಲ್ಲಿವರೆಗೂ ಒಂದು ಸೌಜನ್ಯದ ಭೇಟಿಯನ್ನು ಕೊಟ್ಟಿಲ್ಲ. ಒಂದು ಸೌಜನ್ಯದ ಭೇಟಿ ಮಾಡ್ಲಿಕ್ಕೆ ಕೊಟ್ಟಿಲ್ಲ ನಮಗೆ.
ಸರ್, ಇದ್ರಲ್ಲಿ ಅಲ್ಲ, ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರಾ ಏನು?
ಮೊನ್ನೆ ಸಿ ಎಂ ಭೇಟಿ ಆಗಿದ್ದಾರೆ
ರಾಜಕಾರಣ ಅನ್ನೋದಕ್ಕಿಂತ ಕೇಂದ್ರ ಸರ್ಕಾರದವ್ರಿಗೆ ಮತ್ತು ಬಿ ಜೆ ಪಿಯವರಿಗೆ ಬಡವರ ಬಗ್ಗೆ, ರೈತರ ಬಗ್ಗೆ
ದ್ವೇಷದ
ಮೊನ್ನೆ ಸಿ ಎಂ
ಕಳಕಳಿಯಾಗಲಿ ಮತ್ತೊಂದಾಗಲಿ ಇಲ್ಲ. ಅವರಿಗೆ ಬೇಕಾಗಿದ್ದು ಮಂತ್ರಾಕ್ಷಿ.
ಮಂತ್ರಾಕ್ಷತೆ
ಬಡವರ ಹಸುವಿಗೆ ಐದು ಕೆ ಜಿ ಅಕ್ಕಿ ಕೇಳಿದರೆ ಅಕ್ಕಿಯನ್ನು ಕೊಡಲಿಲ್ಲ. ದುಡ್ಡು ಕೊಡ್ತೀವಿ, ಫ್ರೀ ಬೇಡ, ದುಡ್ಡು ಕೊಡ್ತೀವಿ ಅಂದರೆ ಅಕ್ಕಿ ಕೊಡಲಿಲ್ಲ. ಆದರೆ ಮನೆ ಮನೆಗೆ ಮಡ್ಡಾಡಿ ಮಂತ್ರಾಕ್ಷ ಅಂತ್ರಾಕ್ಷ ಯಾವುದ್ರಿ ಮಂತ್ರಾಕ್ಷತೆಯನ್ನು ಕೊಡುವಂಥ ಕೆಲಸ ಮಾಡಿದ್ರೆ ನೋವು ಅನ್ನಿಸ್ತಾ ಇದೆ.
ಮಂತ್ರಾಕ್ಷತೆ ಮಂತ್ರಾಕ್ಷತೆ.
ಜನರ ಹಸುವಿನ ಬಗ್ಗೆ ಚಿಂತೆ ಮಾಡ್ರಿ, ಬಡವರ ಸೂರಿನ ಬಗ್ಗೆ ಚಿಂತೆ ಮಾಡ್ರಿ.
ಸಾಮಾನ್ಯ ಜನರ ಯೋಜನೆಗಳನ್ನು ತಲುಪಿಸುವಂಥ ಚಿಂತೆ ಮಾಡೋದು ಬಿಟ್ಟು ಮಂತ್ರಾಕ್ಷಿ ಅಂತ್ರಾಕ್ಷಿ ಬಗ್ಗೆ ಚಿಂತೆಗಳ ಆಗತ್ತೆವು.
ಸಿಎಂ ಭೇಟಿ ಆದ್ರ ಸರ್.
ದಯಮಾಡಿ ತಾವು ಮಾಧ್ಯಮದ ಗೆಳೆಯರು, ನೀವೆಲ್ಲ ಬುದ್ಧಿವಂತರಿದ್ದೀರಿ, ಮಾಧ್ಯಮದೊಳಗೆ ನೀವು ಜನರ ಹಿತಕ್ಕಾಗಿ ಸ್ವಲ್ಪ ಆದರೂ ಕೆಲಸವನ್ನು ಮಾಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರದ ಕಣ್ಣು ತೆಗೆಸುವಂಥ ಕೆಲಸವನ್ನು ಮಾಡ್ತೀರಿ ಅಂತ ಭಾವನೆಯಿಂದ ಹೇಳ್ತಾ ಇದ್ದೀನಿ.